ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಇವತ್ತು ಭಾರತ ದೇಶ ಸಮಾನತೆಯ ಹಾದಿಯಲ್ಲಿ ನಡೀತಾ ಇದೆ ಅಂದರೆ ಅದಕ್ಕೆ ಮುಖ್ಯ ಕಾರಣ ನಮ್ಮ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಕಿಕೊಟ್ಟಂಥ ಭವ್ಯವಾದಂಥ ಸಂವಿಧಾನ. ಅಂಥ ಸಂವಿಧಾನದ ಒಂದು ಸಮಾನತೆಯ ಪ್ರತಿಪಾದನೆಯನ್ನು ಅನೇಕ ದಲಿತ ಸಂಘಟನೆಗಳು, ದಲಿತ ನಾಯಕರುಗಳು ಇಂದಿಗೂ ಕೂಡ ನಿರಂತರವಾಗಿ ತನು ಮನ ಧನ ಅರ್ಪಿಸಿ ಸೇವೆ ಮಾಡ್ಕೊಂಡು ಬರ್ತಾ ಇರೋದಕ್ಕೆ ಇನ್ನೂ ಅನುಷ್ಠಾನದಲ್ಲಿದೆ. ಇಲ್ಲದೆ ಹೋದರೆ ಅನೇಕ ಬಹಳಷ್ಟು ಸಮಾಜ ವಿರೋಧಿ ಚಟುವಟಿಕೆಗಳು ಮಾಡುವಂಥ ಶಕ್ತಿಗಳು ಅದನ್ನು ಹಾಳುಗೆಡವಿ ಹಿಂಸಾತ್ಮಕ ಪ್ರವೃತ್ತಿಗೆ ದಾರಿ ಮಾಡಿಕೊಡ್ಬೇಕು ಅಂತ ಕಾಯ್ತಿರ್ತವೆ. ಇಷ್ಟು ಪೀಠಿಗೆ ಯಾಕೆ ಹಾಕ್ತಾ ಇದೀವಿ ಅಂತಂದರೆ, ನಮ್ಮ ಒಂದು ಇಂದಿನ ಒಂದು ಪ್ರಸ್ತುತ ವಿದ್ಯಮಾನಗಳಲ್ಲಿ ನಮ್ಮ ಸಮಕಾಲೀನರು ಅಂತಲೇ ಹೇಳ್ಬೋದು. ಯಾಕಂದರೆ ಇನ್ನೂ ಚಿರ ಯುವಕನ ಹಾಗೆ ಕೆಲಸ ಮಾಡುವಂಥ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಬಾಬಾ ಸಾಹೇಬರ ಸಿದ್ಧಾಂತಗಳನ್ನು ಚಾಚು ತಪ್ಪದೇ ಪಾಲಿಸುವಂಥ ನಮ್ಮೆಲ್ಲರ ಧೀಮಂತ ನಾಯಕರು ಮಾವಳ್ಳಿ ಶಂಕರ್ ಅಂತಲೇ ಹೆಸರುವಾಸಿಯಾಗಿರ್ತಕ್ಕಂಥ ನಮ್ಮೆಲ್ಲರ ಪ್ರೀತಿಯ ನಮ್ಮ ಭೀಮಕುಡಿ, ನಮ್ಮ ಹಿರಿಯ ಸಹೋದರರು ನಮ್ಮೊಂದಿಗೆ ಇದ್ದಾರೆ. ಇವತ್ತು ವಿಶೇಷವಾದ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಬನ್ನಿ, ಅವ್ರನ್ನ ಮಾತನಾಡಿಸುವಂಥ ಸೌಭಾಗ್ಯ ನಮ್ಮ ಸಮುದಾಯ ಟಿವಿಗೆ ದೊರಕಿದೆ. ಅದನ್ನು ಸದುಪಯೋಗ ಪಡಿಸ್ಕೊಂಡು ಹೆಚ್ಚಿನ ವಿಚಾರಗಳನ್ನು ತಮಗೆ ತೋರಿಸುವ ಪ್ರಯತ್ನ ಮಾಡ್ತೇವೆ. ಅಣ್ಣ ನಮಸ್ಕಾರ, ಜೈ ಭೀಮಣ್ಣ.
ಜೈ ಭೀಮ್, ಜೈ ಭೀಮ್.
ಯಾವತ್ತೂ ನೀವು ನಿಮ್ಮ ಉತ್ಸಾಹವನ್ನು ಕಡಿಮೆ ಮಾಡ್ಕೊಂಡಿಲ್ಲ, ಹೋರಾಟದ ಕಿಚ್ಚು ಹಾಗೇ ಮುಂದುವರಿಸ್ತಾ ಇದ್ರೆ ಇದಕ್ಕೆ ಮುಖ್ಯ ಒಂದು ಏನು ಸೀಕ್ರೆಟ್ ಏನಣ್ಣ ಇದ್ರದ್ದು?
ಇಲ್ಲ, ಇದರಲ್ಲಿ ಸೀಕ್ರೆಟ್ ಅನ್ನುವಂಥದ್ದು ಏನೂ ಇಲ್ಲ. ಈಗ ನಮ್ಮೆಲ್ಲರ ನಮ್ಮ ಪೂರ್ವಿಕರ ತ್ಯಾಗ ಮತ್ತು ಬಲಿದಾನಗಳು ಮತ್ತು ಅವರ ಒಂದು ಹಾಕಿಕೊಟ್ಟಂತಹ ಒಂದು ಕ್ರಾಂತಿಕಾರಿ ಮಾರ್ಗ ಅದು ಎಲ್ಲಿ ತನಕ ಇರುತ್ತೋ ಅಲ್ಲಿ ತನಕ ಈ ಒಂದು ನಮ್ಮ ಒಳಗಡೆ ಇರುವಂತಹ ಈ ಭಾವನೆಗಳು ಅದು ಯಾವತ್ತೂ ಕೂಡ ಅದು ಅಳಿಸೋಗೋದಿಲ್ಲ. ಸೊ ಹಾಗಾಗಿ ವಿಶೇಷವಾಗಿ ತಥಾಗತ ಭಗವಾನ್ ಬುದ್ಧರಿಂದ ಆರಂಭಗೊಂಡಂತಹ ಈ ಒಂದು ಮಹಾ ಚಳುವಳಿ ಅದು ಅನೇಕ ದಾರಿಗಳನ್ನು ಬದಲಿಸಿಕೊಂಡು ಬುದ್ಧರ ನಂತರ ಬಸವಣ್ಣನವರು, ತದನಂತರ ಬಂದಂತಹ ಸಾಮಾಜಿಕ ಹೋರಾಟಕ್ಕೆ ನಾಂದಿಯಾಡಿದಂಥ ಶಾಹು ಮಹಾರಾಜರು ಮತ್ತು ಈ ನಾಡಿನ ನೆಲ ಸಮುದಾಯಗಳಿಗೆ ಅಕ್ಷರಗಳನ್ನು ಕಲಿಸಿದಂಥ ಕೊಟ್ಟಂಥ ಮಹಾತ್ಮ ಜ್ಯೋತಿಬಾ ಫುಲೆ, ತಾಯಿ ಸಾವಿತ್ರಿಬಾಯಿ ಫುಲೆ, ಇವರೆಲ್ಲರ ಆಶಯಗಳನ್ನು ಮೈಗೂಡಿಸಿಕೊಂಡಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರವರು, ಈ ಎಲ್ಲ ಮಹಾನ್ ವ್ಯಕ್ತಿತ್ವಗಳು ನಮ್ಮ ಒಳಗಡೆ ಎಲ್ಲಿ ತನಕ ಇರುತ್ತೋ ಅಲ್ಲಿ ತನಕ ನಾವು ಈ ಒಂದು ಆಶಯಗಳಲ್ಲಿ ನಾವು ಬದುಕಿರ್ತೀವಿ ಅನ್ನುವಂಥದ್ದು. ಇದು ಇದರಲ್ಲಿ ಯಾವ ಸೀಕ್ರೆಟು ಇಲ್ಲ.
ಇಲ್ಲ,
ಹಾಗಾಗಿ ಆ ಮಹಾನ್ ವ್ಯಕ್ತಿತ್ವಗಳ ಆಶಯ ಮತ್ತು ಅವರ ತ್ಯಾಗ, ಆ ಚಿಂತನೆಗಳು ನಮ್ಮ ಒಳಗಡೆ ಇರೋವರೆಗೂ ನಾವು ಜೀವಂತವಾಗಿರ್ತೀವಿ ನಾವು.
ಅದ್ಭುತ.
ಸೊ ಹೀಗಾಗಿ ಅದೇ ನಮ್ಮ ನಿಜವಾದಂತಹ ನಮ್ಮ ದಾರಿ ದೀಪ ಅಂತ ನಾವು ಅಂದ್ಕೊಂಡಿದ್ದೀವಿ.
ನಾ ಭಾಳ ಅದ್ಭುತ. ನೋಡಿ, ನೀವು ಎಷ್ಟು ಮಾಡಿದರೂ ಕೂಡ ನನ್ನದೇನೂ ಇಲ್ಲ, ಆ ಪರಮ ಪೂಜ್ಯರು ನಮ್ಮ ನಾಯಕರುಗಳ ಸಿದ್ಧಾಂತಗಳನ್ನು ಅಳವಡಿಸ್ಕೊಳ್ಳೋದು ಅಷ್ಟೇ ಅಂತ ಹೇಳ್ತಾ ಇದ್ದೀರಾ. ಅದು ನಿಮ್ಮ ಸರಳತೆಗೆ ನಿಜವಾಗ್ಲೂ ಹೆಸರುವಾಸಿಯಾದಂಥ ಒಂದು ಜೀವನ ಪದ್ಧತಿ. ಅದಕ್ಕೆ ನಮ್ಮ ಕಡೆಯಿಂದ ಭೀಮ ನಮಗಳು ನಿಮಗೆ. ಇವತ್ತಿನ ಕಾರ್ಯಕ್ರಮ ಏನ, ಚನ್ನಬಸಪ್ಪ ಸಭಾಂಗಣದಲ್ಲಿ ಎಲ್ಲ ಭೀಮ ಸಹೋದರಗಳನ್ನು ಸೇರಿಸ್ಕೊಂಡು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ. ಆ ಕಾರ್ಯಕ್ರಮದ ವಿವರಣ.
ಮೊದಲಿಗೆ ಈ ತಳ ಸಮುದಾಯಗಳ ಒಂದು ಆಶಯಗಳನ್ನು ಸಮುದಾಯಗಳಲ್ಲಿ ಬಿತ್ತುತ್ತಾ ಇರುವಂತಹ ಸಮುದಾಯ ದೃಶ್ಯವಾಹಿನಿಗೆ ನಾನು ಅತ್ಯಂತ ಪ್ರೀತಿಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂತೇಳಿದ್ರೆ ಇವತ್ತು ಮಾಧ್ಯಮಗಳು ಒಂದು ಒಂದು ಮಾರಿಕೊಂಡಂತಹ ಒಂದು ನಮ್ಮ ಕಣ್ಮುಂದೆ ಇದೆ. ಬಹುದೊಡ್ಡ ಮಾಧ್ಯಮಗಳು ಅವು ಇವತ್ತು ಬಡವರ ಬಗ್ಗೆ, ತುಳಿತಕ್ಕೊಳಪಟ್ಟವರ ಬಗ್ಗೆ, ದಮನಿತರ ಬಗ್ಗೆ ಮಾತನಾಡ್ತಾ ಇಲ್ಲ. ಆ ಒಂದು ವಿಷಮ ಸ್ಥಿತಿಯಲ್ಲಿ ತಮ್ಮಂತಹ ಅನೇಕರು ಈ ರೀತಿಯ ದೃಶ್ಯವಾಹಿನಿಯ ಒಳಗಡೆ ಬಂದು ಸಮುದಾಯಗಳಿಗೆ ಈ ಎಲ್ಲ ನಮ್ಮ ನೋವುಗಳನ್ನು, ನಮ್ಮ ಸಂಕಟಗಳನ್ನು, ಒಟ್ಟು ವ್ಯವಸ್ಥೆಯ ಒಂದು ಕ್ರೌರ್ಯವನ್ನು ಬಿತ್ತುತ್ತಾ ಇರುವಂತಹ ಈ ಒಂದು ಸಮುದಾಯ ಟಿ ವಿಗಳಿಗೆ ನಾನು ನಿಜಕ್ಕೂ ಕೂಡ ಆಭಾರಿಯಾಗಿದ್ದೇನೆ. ಈ ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಅವರು ಅನೇಕ ಪತ್ರಿಕೆಗಳನ್ನು ನಡೆಸಿದ್ದನ್ನು ನಾವು ನೋಡ್ತೀವಿ. ಸೊ ಈಗ ನಿಮಗೂ ಗೊತ್ತಿದೆ ಈಗ ಮಾಧ್ಯಮಗಳು ಎಷ್ಟು ಕಲುಷಿತಗೊಂಡಿದ್ದಾವೆ ಅಂತ ಹೇಳಿ, ಅದು ಬಗ್ಗೆ ನಾವು ಎರಡು ಹೇಳೋ ಅಂಥ ಅಗತ್ಯ ಇಲ್ಲ ಅನ್ನುವಂಥದ್ದು. ಆದರೆ ಇವತ್ತು ವಿಶೇಷವಾಗಿ ತಾಯಿ ರಮಾಬಾಯಿಯವರು ಹುಟ್ಟಿದಂತಹ ದಿನ. ರಮಾಬಾಯಿಯವರು ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಬದುಕಿನ ಬೆಳಕಾಗಿದ್ದಂಥವರು. ಇವತ್ತು ಬಾಬಾ ಸಾಹೇಬರು ಏನಾದರೂ ನಮ್ಮ ಕಣ್ಮುಂದೆ ಜೀವಂತವಾಗಿದ್ದು ಅಥವಾ ಅವರು ಅಷ್ಟೆಲ್ಲ ಸಾಧನೆ ಮಾಡಿದ್ದಾರೆ ಅಂದರೆ ಅದಕ್ಕೆ ತಾಯಿ ರಮಾಬಾಯಿ ಕಾರಣ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಸೊ ಬಾಬಾ ಸಾಹೇಬರೇ ಇದನ್ನು ಹೇಳ್ತಾರೆ, ರಮಾ ನೀನು ಇಲ್ಲದೆ ಹೋಗಿದ್ರೆ ನಾನು ಏನಾಗ್ತಾ ಇದ್ನೋ ಗೊತ್ತಿಲ್ಲ, ಆದರೆ ನಿನ್ನ ಆ ಚೇತನ ನನ್ನನ್ನು ಮುನ್ನಡೆಸಿದೆ ಅನ್ನುವಂಥ ಮಾತನ್ನು ಹೇಳ್ತಾ ಪಾಕಿಸ್ತಾನ್ ಪಾರ್ಟಿಷನ್ ಆಫ್ ಪಾಕಿಸ್ತಾನ್ ಅಂತ ಒಂದು ಪುಸ್ತಕವನ್ನು ಬರೀತಾರೆ ಬಾಬಾ ಸಾಹೇಬರು. ಅದಕ್ಕೆ ತಾಯಿ ರಮಾಬಾಯಿ ಅವರಿಗೆ ಅದನ್ನು ಅರ್ಪಣೆ ಮಾಡ್ತಾರೆ. ಹೀಗಾಗಿ ಬಾಬಾ ಸಾಹೇಬರ ಒಟ್ಟು ಬದುಕಿನಲ್ಲಿ ಆ ತಾಯಿ ನಿರ್ವಹಿಸಿದಂಥ ಪಾತ್ರ ಇದೆಯಲ್ಲ, ಅದು ಇವತ್ತಿನ ನಮ್ಮ ದಮನಿತ ಸಮುದಾಯಗಳ ತಾಯಂದಿರಿಗೆ ಬಹುದೊಡ್ಡ ಮಾರ್ಗದರ್ಶನ ಅದು. ಹಾಗಾಗಿ ಆ ರಮಾ ತಾಯಿಯವರು ಎಷ್ಟೇ ಅವರಲ್ಲಿ ದುಃಖ ಮಡುಗಟ್ಟಿದ್ರು ಕೂಡ ಅದನ್ನು ತೋರಿಸಲಾರ್ದೇನೆ ಬಾಬಾ ಸಾಹೇಬರ ಹೋರಾಟಕ್ಕೆ ಕಿಂಚಿತ್ತು ಏನು ಅಡ್ಡಿಯಾಗದ ರೀತಿಯಲ್ಲಿ ತನ್ನ ಕುಟುಂಬವನ್ನು ಪೋಷಿಸಿಕೊಂಡು ತನ್ನ ಮಕ್ಕಳನ್ನು ಕಳ್ಕೊಂಡ್ರೂ ಕೂಡ, ಎತ್ತ ಮಕ್ಕಳನ್ನು ಕೂಡ ಕಳ್ಕೊಂಡ್ರೂ ಕೂಡ ಅದಕ್ಕೆ ಧೃತಿಗೆಡದಿರನ್ನೇ ಅವರು ಬಾಬಾ ಸಾಹೇಬರ ಹೋರಾಟಕ್ಕೆ ಅವರೊಂದು ದಿವ್ಯ ದೀವಿಗೆಯಾಗಿ ನಿಂತಂಥವ್ರು ಅವರು. ಆ ತಾಯಿ ಹುಟ್ಟಿದ ಈ ದಿನ ಅದು ಶೋಷಿತ ಸಮುದಾಯಗಳ ವಿಮೋಚನಾ ದಿನ ಅಂತ ಹೇಳಿ ಇವತ್ತು ನಾವು ಕರೀತಾ ಇದ್ದೀವಿ. ಹೀಗಾಗಿ ಇವತ್ತು ನಾಡಿನ ಮತ್ತು ಇಡೀ ಜಗತ್ತಿನ ಶ್ರೇಷ್ಠ ತಾಯಂದಿರ ಸಾಲಿಗೆ ನಿಂತು ಅದನ್ನು ನಿಲ್ಲುವಂಥ ಒಂದು ವ್ಯಕ್ತಿತ್ವ ಅದು ತಾಯಿ ರಮಾಬಾಯಿ ಅನ್ನೋದನ್ನು ನಾವಿಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇವೆ. ಹೀಗಾಗಿ ವಿಶೇಷವಾಗಿ ನಮ್ಮ ದಮನಿತ ಸಮುದಾಯಗಳ ತಾಯಂದಿರು ಇವತ್ತಿಗೂ ಕೂಡ ಬಿಸಿಲು ಬೇಗೆ ಅಂದಿರನ್ನೇ ತಮ್ಮ ಬದುಕನ್ನೇ ಇವತ್ತು ಅವರು ಕೂಲಿ ನಾಲಿ ಮಾಡ್ಕೊಂಡು ಇವತ್ತು ಬದುಕ್ತಾ ಇದ್ದಾರೆ. ಆದರೆ ತಾಯಿ ರಮಾಬಾಯಿ ಅವರ ಹೋರಾಟದ ಫಲವಾಗಿ, ಅಂದರೆ ಬಾಬಾ ಸಾಹೇಬರಿಗೆ ಅವ್ರಿಗೇನು ಅವರು ಒಂದು ಅವರ ಜೊತೆಯಾಗಿ ನಿಂತ್ಕೊಂಡ್ರು, ಇವತ್ತು ಲಕ್ಷಾಂತರ ತಾಯಂದಿರು ಇವತ್ತು ಸುಖವಾಗಿ ಇವತ್ತು ಅಧಿಕಾರಿಗಳಾಗಿದ್ದಾರೆ, ರಾಜಕಾರಣಿಗಳಾಗಿದ್ದಾರೆ, ಪೈಲಟ್ಗಳು, ಡಾಕ್ಟ್ರುಗಳು, ಇಂಜಿನಿಯರ್ಗಳು, ವಿಜ್ಞಾನಿಗಳು, ಇದೆಲ್ಲ ಈ ತಳ ಸಮುದಾಯಗಳಾಗಿದ್ದಾರೆ ಅನ್ನೋದಕ್ಕೆ ಕಾರಣ ಆ ತಾಯಿ ರಮಾಬಾಯಿಯ ಬಹುದೊಡ್ಡ ಕೊಡುಗೆ ಅನ್ನೋದನ್ನು ನಾವು ಯಾರೂ ಮರಿಬಾರ್ದು. ಸಿಕ್ಕಾಪಟ್ಟೆ ಸಿಕ್ಕ ಸಿಕ್ಕ ದೇವಸ್ಥಾನಗಳಿಗೆ, ದೇವತೆಗಳಿಗೆ ಹೋಗಿ ಅಡ್ಡು ಬೀಳ್ತಾರೆ, ಅದು ಅದು ಏನು ಪ್ರಯೋಜನ ಇಲ್ಲ. ಇವತ್ತು ಏನಾದರೂ ತಮ್ಮ ಎದೆಯಲ್ಲಿ, ತಮ್ಮ ತಮ್ಮ ಹೃದಯದಲ್ಲಿ ಏನಾದರೂ ಪೂಜಿಸುವಂಥ ಮೇರು ವ್ಯಕ್ತಿತ್ವ ಯಾರಾದರೂ ಇದ್ದರೆ ಅದು ತಾಯಿ ರಮಾಬಾಯಿ ಅನ್ನೋದನ್ನು ನಮ್ಮ ತಾಯಂದಿರು, ನಮ್ಮ ಸಹೋದರಿಯರು ಮತ್ತು ಇವತ್ತು ಅವರ ಹೋರಾಟದ ಫಲವನ್ನು ಉಣ್ತಾ ಇರುವಂಥ ಅದು ಅದನ್ನು ನಾವು ಅರ್ಥ ಮಾಡಿಕೊಂಡು ನಮ್ಮ ಮಹಿಳಾ ಸಮುದಾಯ, ನಮ್ಮ ದಮನಿತ ಸಮುದಾಯ ಅರ್ಥ ಮಾಡ್ಕೊಳ್ಬೇಕು. ಆ ತಾಯಿಯ ಕಣ್ಣೀರನ್ನು ಇವತ್ತು ನಮ್ಮ ಅನ್ನದ ಒಳಗಡೆ ಅವರು ಕಲಸಿ ನಾವು ತಿಂತಾ ಇದ್ದೀವಿ ಅನ್ನೋದನ್ನು ಅರ್ಥ ಮಾಡಿಕೊಂಡು, ಪ್ರತಿನಿತ್ಯ ನಾವು ಉಣ್ಣುವ ಅನ್ನ, ನಾವು ತಿನ್ನುವ ಆಹಾರ ಇದೆಯಲ್ಲ, ಅದರಲ್ಲಿ ತಾಯಿ ರಮಾಬಾಯಿ ಬಾಬಾ ಸಾಹೇಬರ ರಕ್ತ ಮತ್ತು ಬೆವರಿದೆ ಅನ್ನೋದನ್ನು ನಾವು ಮರಿಬಾರ್ದು. ಸೊ ಈ ಹಿನ್ನೆಲೆಯಲ್ಲಿ ನಮಗಾಗಿ ದುಡಿದು ತಮ್ಮ ಪ್ರಾಣವನ್ನು, ಜೀವವನ್ನು ಕೊಟ್ಟಿರುವಂಥ ಅನೇಕ ಚೇತನಗಳನ್ನು ನಾವು ನೆನಪು ಮಾಡ್ಕೊಳ್ಳೋದ್ರ ಮೂಲಕ ಸಮಾಜದ ಮುನ್ನುಡಿಗೆ ನಮ್ಮ ಹೆಜ್ಜೆಗಳನ್ನು ಇಡಬೇಕು ಅಂತ ಹೇಳಿ ನಾನು ಆಶಿಸ್ತೇನೆ.
ಬಹಳ ಅದ್ಭುತ ಅಣ್ಣಯ್ಯ. ನಿಮ್ಮ ಮತ್ತಷ್ಟು ಮಗದಷ್ಟು ವಿಚಾರಗಳನ್ನು ಕೇಳ್ತಾನೆ ಇರಬೇಕು ಅನ್ಸತ್ತೆ. ಆದರೆ ಎಲ್ಲದಕ್ಕೂ ಕಾಲಮಿತಿ. ತಮ್ಮ ಅಭಿಮಾನಿಗಳು ಎಲ್ಲರೂ ಕೂಡ ಭಾಳ ಭಾಳ ಜಿಲ್ಲೆಗಳಿಂದ ಬಂದಿದ್ದಾರೆ. ಅವ್ರನ್ನ ಉದ್ದೇಶಿಸಿ ನೀವು ಕಾರ್ಯಕ್ರಮ ಮುನ್ನಡೆಸಬೇಕಾದಂಥ ತಮ್ಮ ಜವಾಬ್ದಾರಿ ನಿಮ್ಮ ಮುಂದೆ ಇರೋದ್ರಿಂದ ನಿಮಗೆ ಬೀಳ್ಕೊಡ್ತಾ ಇದ್ದೇವೆ. ವೀಕ್ಷಕರೇ, ಇವಿಷ್ಟು ಮಾವಳ್ಳಿ ಶಂಕರ್ ದಲಿತ ಪರ ಹೋರಾಟಗಾರರ ವಿಚಾರಗಳು. ಇವತ್ತು ಮಾತೃಮೂರ್ತಿಯಾಗಿರ್ತಕ್ಕಂಥ ರಮಾಬಾಯಿ ಅವರ ಹುಟ್ಟುಹಬ್ಬವನ್ನು ಒಂದು ವಿಶೇಷವಾದ ಕಾರ್ಯಕ್ರಮದ ಮುಖಾಂತರ ಕೃತಜ್ಞತೆಯನ್ನು ಸಲ್ಲಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ದಾರೆ. ಸಮುದಾಯ ಟಿವಿಯ ಕ್ಯಾಮ್ರಾಮನ್ ಜೊತೆಗೆ ನಾನು ನಿಮ್ಮ ಅಂಜನ್ ಕುಮಾರ್. ನಮಸ್ಕಾರ.